ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಪ್ರಪಂಚದ ಪ್ರಮುಖ ಖನಿಜಗಳು ಮತ್ತು ಈ ಖನಿಜಗಳು ಸಿಗುವಂತಹ ಪ್ರಮುಖ ದೇಶಗಳನ್ನು ನೋಡ್ತಾ ಹೋಗೋಣ. ಸೊ ಮೊದಲ ಪ್ರಶ್ನೆ ಈ ರೀತಿದೆ, ಬೆಳ್ಳಿಯನ್ನು ಹೆಚ್ಚು ಉತ್ಪಾದಿಸುವಂತಹ ರಾಷ್ಟ್ರ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಸಿ ಮೆಕ್ಸಿಕೋ. ಮೆಕ್ಸಿಕೋ ದೇಶದಲ್ಲಿ ಬೆಳ್ಳಿಯನ್ನು ಹೆಚ್ಚಾಗಿ ಉತ್ಪಾದನೆ ಮಾಡಲಾಗುತ್ತೆ. ಅಂದರೆ ಬೆಳ್ಳಿ ಹೆಚ್ಚಾಗಿ ಸಿಗುವಂಥ ದೇಶ ಕೂಡ Mexico. Option C is the right answer. ಅತಿ ಹೆಚ್ಚು ಯುರೇನಿಯಂ ಅನ್ನು ಉತ್ಪಾದಿಸುವ ದೇಶ ಯಾವುದು? ಯುರೇನಿಯಂ ಒಂದು ಸ್ಫೋಟಕ ವಸ್ತುವಾಗಿದೆ. ಯುರೇನಿಯಂ ಇದೆಯಲ್ಲ, ಇದು ಒಂದು ಅಣು ವಸ್ತುವಾಗಿದ್ದು ಅತಿ ಹೆಚ್ಚು ಯುರೇನಿಯಂ ಅನ್ನು ಉತ್ಪಾದಿಸುವ ದೇಶ ಯಾವುದು ಕೇಳಿದ್ರೆ Canada. Option C is the right answer. ಈ ಕೆಳಗಿನವುಗಳಲ್ಲಿ ಯಾವುದು ಜಗತ್ತಿನ 10 ಅತಿದೊಡ್ಡ ಯುರೇನಿಯಂ ನಿಕ್ಷೇಪಗಳನ್ನು ಹೊಂದಿದೆ? ನೋಡಿ, ಯುರೇನಿಯಂ ಅತ್ಯಂತ ಹೆಚ್ಚು ದೊರೆಯುವ ದೇಶ ಕೆನಡಾ. ಬಟ್ ಜಗತ್ತಿನ 10 ಅತಿದೊಡ್ಡ ಯುರೇನಿಯಂ ನಿಕ್ಷೇಪಗಳಿರೋದು ಎಲ್ಲಿ ಕೇಳಿದ್ರೆ ಆಸ್ಟ್ರೇಲಿಯಾದಲ್ಲಿ. Option B is the right answer. Ukraine ಪ್ರದೇಶವು ಕೆಳಗಿನ ಯಾವ ಉತ್ಪನ್ನಕ್ಕೆ ಹೆಸರುವಾಸಿಯಾಗಿದೆ? ಸರಿಯಾದ ಉತ್ತರ ಇದು ಪಿಗ್ ಐರನ್ ಅಥವಾ ಬೀಡು ಕಬ್ಬಿಣಕ್ಕೆ ಉಕ್ರೇನ್ ತುಂಬ ಹೆಸರುವಾಸಿಯಾಗಿರುವಂಥದ್ದು, ಬೀಡು ಕಬ್ಬಿಣಕ್ಕೆ. Option D is the right answer. ಪ್ರಪಂಚದ ಅತಿದೊಡ್ಡ ಟೈಡಲ್ ವಿದ್ಯುತ್ ಸ್ಥಾವರವನ್ನು ಸ್ಥಾಪನೆ ಮಾಡಿದ ದೇಶ ಯಾವುದು? ಸರಿಯಾದ ಉತ್ತರ UK, United Kingdom, Britain. ಜಗತ್ತಿನ ಅತ್ಯಧಿಕ ಮರದ ಪಲ್ಪ್ ಇದನ್ನು ರಫ್ತು ಮಾಡುವ ದೇಶ ಯಾವುದು? ಸರಿಯಾದ ಉತ್ತರ Canada. Option A is the right answer. ಪ್ರಪಂಚದಲ್ಲಿ ಅತಿ ಹೆಚ್ಚು ಮ್ಯಾಂಗನೀಸ್ ಉತ್ಪಾದಿಸುವ ದೇಶ ಯಾವುದು? ಸರಿಯಾದ ಉತ್ತರ ಇದಕ್ಕೂ ಕೂಡ ಕೆನಡಾನೇ ಆನ್ಸರ್ ಆಗುತ್ತೆ. ಕೆನಡಾದಲ್ಲಿ ಮ್ಯಾಂಗನೀಸ್ ಹೆಚ್ಚಾಗಿ ದೊರೆಯುತ್ತಿಲ್ಲಿ. ಸೊ ಮ್ಯಾಂಗನೀಸ್ ಹೆಚ್ಚಾಗಿ ಉತ್ಪಾದಿಸುವಂಥ ದೇಶ ಯಾವುದು ಕೇಳಿದ್ರೆ ಕೆನಡಾ. ಭೂಮಿಯಲ್ಲಿ ಅತ್ಯಂತ ಹೇರಳವಾಗಿ ದೊರೆಯುವ ವಸ್ತು ಯಾವುದು? ಕೊಟ್ಟಿರುವಂಥ ಆಪ್ಷನ್ಸ್ ಅಲ್ಲಿ ಭೂಮಿಯಲ್ಲಿ ಕಲ್ಲಿದ್ದಲು ಅತ್ಯಂತ ಹೆಚ್ಚಾಗಿ ದೊರೆಯುತ್ತೆ. Option A is the right answer. ಪ್ರಪಂಚದಲ್ಲಿ ಅತಿ ಹೆಚ್ಚು ಹೊಗೆ ಸೊಪ್ಪು ಉತ್ಪಾದಿಸುವ ರಾಷ್ಟ್ರಗಳು ಯಾವುದು? ಹೊಗೆ ಸೊಪ್ಪು ಅಥವಾ ತಂಬಾಕನ್ನು ಉತ್ಪಾದಿಸುವ ರಾಷ್ಟ್ರಗಳು ಚೀನಾ ಮತ್ತು USA. Option A is the right answer. ಕೆಳಗಿನ ಆಫ್ರಿಕಾ ಖಂಡದ ಯಾವ ಎರಡು ದೇಶಗಳು ಕೋಕೋ ಉತ್ಪಾದನೆಯಲ್ಲಿ ಪ್ರಮುಖವಾಗಿವೆ? ಕೋಕೋ ಉತ್ಪಾದನೆಯಲ್ಲಿ ಘಾನಾ ಮತ್ತು Ivory Coast. Option A is the right answer. ಕೆಳಗಿನವುಗಳಲ್ಲಿ ಯಾವುದು ದಕ್ಷಿಣ ಅಮೆರಿಕದ ಪ್ರಮುಖ ತಾಮ್ರ ಗಣಿಗಾರಿಕೆಯ ದೇಶವಾಗಿದೆ? ಸರಿಯಾದ ಉತ್ತರ ಚಿಲಿ ಇದೆಯಲ್ಲ, ದಕ್ಷಿಣ ಅಮೆರಿಕದಲ್ಲಿ ಕಂಡುಬರುವಂಥ ಚಿಲಿ ತಾಮ್ರದ ಗಣಿಗಾರಿಕೆಗೆ ತುಂಬ ಪ್ರಸಿದ್ಧಿಯಾದಂಥ ದೇಶ. ನೈಋತ್ಯ ಏಷ್ಯಾದ ಪ್ರಮುಖ ಪ್ರಾಮುಖ್ಯತೆ ಇದರಲ್ಲಿದೆ. ಸೊ ನೈಋತ್ಯ ಏಷ್ಯಾ ಭಾಗದಲ್ಲಿ ನಾವು ಅಗಾಧವಾದ ತೈಲ ಸಂಪತ್ತನ್ನು ಕಾಣ್ತೀವಿ. Option B is the right answer.
ಕಟಂಗ ತಾಮ್ರ ಮತ್ತು ಚಿನ್ನದ ಗಣಿಗಳು ನಾವು ಎಲ್ಲಿ ಕಾಣ್ತೀವಿ? ಕಟಂಗ ಎನ್ನುವಂತಹ ತಾಮ್ರ ಮತ್ತು ಚಿನ್ನದ ಗಣಿಗಳನ್ನು ನಾವು ಕಾಂಗೋ ರಿಪಬ್ಲಿಕ್ ಅಥವಾ ಕಾಂಗೋ ಗಣರಾಜ್ಯದಲ್ಲಿ ಕಾಣ್ತೀವಿ. ಕೆಳಗಿನ ಯಾವ ದೇಶವು ಮೈಕಾ ಉತ್ಪಾದನೆಯಲ್ಲಿ ಪ್ರಮುಖ ಸ್ಥಾನ ಹೊಂದಿದೆ? ವೆರಿ ವೆರಿ ಇಂಪಾರ್ಟೆಂಟ್ ಕ್ವಶನ್. ಯಾಕಂದರೆ ಮೈಕಾ ಅಥವಾ ನಾವೇನು ಕಾಗೆ ಬಂಗಾರ ಅಂತ ಕರಿತೀವಲ್ಲ, ಅಬ್ರಕ ಅಂತ ಕರಿತೀವಲ್ಲ, ಇದನ್ನು ಅತ್ಯಂತ ಹೆಚ್ಚು ಉತ್ಪಾದನೆ ಮಾಡುವ ದೇಶ ಭಾರತ. Option A is the right answer. ಕೆಳಗಿನ ಯಾವ ದೇಶವು ಖನಿಜ ತೈಲ ಉತ್ಪಾದನೆಯಲ್ಲಿ ಪ್ರಮುಖ ಸ್ಥಾನವನ್ನು ಹೊಂದಿದೆ? ಸರಿಯಾದ ಉತ್ತರ Russia. Option B is the right answer. Congo ಪ್ರಜಾಸತ್ತಾತ್ಮಕ ಗಣರಾಜ್ಯದ ಶಾಬಾ ಪ್ರಾಂತ್ಯವು ಕೆಳಗಿನ ಯಾವ ಮೀಸಲುಗಳಿಗೆ ಹೆಸರುವಾಸಿಯಾಗಿದೆ? ಸರಿಯಾದ ಉತ್ತರ ತಾಮ್ರ. ತಾಮ್ರದ ಹೆಚ್ಚಿನ ಗಣಿಗಾರಿಕೆ ಇಲ್ಲಿ ಶಾಬಾ ಪ್ರಾಂತ್ಯದಲ್ಲಿ ನಾವು ಕಾಣ್ತೀವಿ. ವಿಶ್ವದಲ್ಲಿ ಪವನ ಶಕ್ತಿಯಿಂದ ಅತಿ ಹೆಚ್ಚು ವಿದ್ಯುತ್ತನ್ನು ಉತ್ಪಾದಿಸುವ ದೇಶ ಯಾವುದು? ಸರಿಯಾದ ಉತ್ತರ Germany. Option A is the right answer. Wind power. Upper Silesia ಎನ್ನುವಂತಹ ಕಲ್ಲಿದ್ದಲು ಗಣಿಗಾರಿಕೆ ಯಾವ ಪ್ರದೇಶದಲ್ಲಿ, ಯಾವ ದೇಶದಲ್ಲಿ ಕಂಡುಬರುತ್ತೆ? ಸರಿಯಾದ ಉತ್ತರ UK. Option A is the right answer. Upper Silesia ಅನ್ನುವಂತಹ ಕಲ್ಲಿದ್ದಲು ಗಣಿಗಾರಿಕೆ. ಯಾವ ದೇಶವು ವಿಶ್ವದ ಅತಿದೊಡ್ಡ ಕಚ್ಚಾ ಉಕ್ಕನ್ನು ಉತ್ಪಾದಿಸುತ್ತದೆ? ಸರಿಯಾದ ಉತ್ತರ ಚೀನಾ ಇದೆಯಲ್ಲ, ಚೀನಾ ಪ್ರಪಂಚದ ಅತಿ ಹೆಚ್ಚು ಕಚ್ಚಾ ಉಕ್ಕನ್ನು ಉತ್ಪಾದಿಸುವಂತಹ ದೇಶವಾಗಿದೆ. ಅತ್ಯಂತ ದುಬಾರಿ ಕಲ್ಲಿದ್ದಲು ಗಣಿಗಾರಿಕೆಯ ಪ್ರಕಾರ ಯಾವುದು? ಸರಿ, ಇವೆಲ್ಲವೂ ಕೂಡ ಕಲ್ಲಿದ್ದಲು ಗಣಿಗಾರಿಕೆಯ ಪ್ರಕಾರಗಳು. ಸ್ಟ್ರಿಪ್ಪಿಂಗ್ ಇರ್ಬೋದು, ಇಳಿಜಾರು ಗಣಿಗಾರಿಕೆ ಇರ್ಬೋದು, ಶಾಫ್ಟ್ ಇರ್ಬೋದು, ಡ್ರಿಫ್ಟ್ ಇರ್ಬೋದು. ಸೊ ಅತ್ಯಂತ ದುಬಾರಿ ಪ್ರಕಾರ ಯಾವುದು ಇದರಲ್ಲಿ ಕೇಳಿದ್ರೆ ಶಾಫ್ಟ್ ಗಣಿಗಾರಿಕೆ. Option C is the right answer. ಆಗ್ನೇಯ ಏಷ್ಯಾದಲ್ಲಿ ಸಮೃದ್ಧವಾಗಿ ಸಿಗುವ ಖನಿಜ ಯಾವುದು? ಸರಿಯಾದ ಉತ್ತರ ಸತು. Option A is the right answer. ವಿಶ್ವದಲ್ಲಿ ಇಂಧನದ ಪ್ರಮುಖ ಮೂಲ ಯಾವುದು? ಕೊಟ್ಟಿರುವಂಥ ಆಪ್ಷನ್ಸಲ್ಲಿ ವಿಶ್ವದಲ್ಲಿ ಇಂಧನದ ಪ್ರಮುಖ ಮೂಲ ಕಲ್ಲಿದ್ದಲು. Option A is the right answer. Barakah ಎನ್ನುವಂತಹ ಅಣು ವಿದ್ಯುತ್ ಸ್ಥಾವರ ಇರೋದು ಎಲ್ಲಿ? ಸರಿಯಾದ ಉತ್ತರ UAE, United Arab ಎಮಿರೇಟ್ಸ್ನಲ್ಲಿ ಬರಾಕ ಎನ್ನುವಂತಹ ಅಣು ವಿದ್ಯುತ್ ಸ್ಥಾವರ ಇದೆ.
ಬಾಕು ಪ್ರದೇಶವು ಕೆಳಗಿನ ಯಾವ ವಸ್ತುವಿನ ಉತ್ಪಾದನೆಗೆ ಹೆಸರುವಾಸಿಯಾಗಿದೆ? ಸರಿಯಾದ ಉತ್ತರ petroleum. Option B is the right answer. ಬಾಕುವಿನಲ್ಲಿ petroleum ಅತ್ಯಂತ ಹೆಚ್ಚಾಗಿ ಉತ್ಪಾದನೆ ಮಾಡಲಾಗುತ್ತೆ. ಕೊನೆಯ ಪ್ರಶ್ನೆ ಈ ರೀತಿ ಇದೆ. ಕೆಳಗಿನ ಯಾವ ದೇಶವು ಒಪೆಕ್ ಇದರ ಸದಸ್ಯ ರಾಷ್ಟ್ರ ಆಗಿಲ್ಲ? ಆಪ್ಷನ್ಸ್ ಈ ರೀತಿ ಇದೆ: ಅಲ್ಜೀರಿಯಾ, ಬ್ರೆಜಿಲ್, ಇಕ್ವೆಡಾರ್, ನೈಜೀರಿಯಾ. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.